ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ಬಂದುಬಿಟ್ಟು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆಲ್ರೆಡಿ ವ್ಲಾಗ್ನ ಅಪ್ಲೋಡ್ ಮಾಡಿ ಒಂದು ಟೆನ್ ಲೆವೆನ್ ಡೇಸೇ ಆಗೋಯ್ತು. ಯಾವುದೇ ರೀತಿ ವ್ಲಾಗು ಮಾಡಿರಲಿಲ್ಲ ಆ್ಯಂಡ್ ಶೇರ್ ಕೂಡ ಮಾಡಿರಲಿಲ್ಲ. ಹಾಗಾಗಿ ಇದು ಒಂದು ವ್ಲಾಗ್ ಮಾಡಿ ಇಟ್ಕೊಂಡಿದ್ದೆ, ಶೇರ್ ಮಾಡೋಕ್ಕಾಗಿರಲಿಲ್ಲ. ಹಂಗಾಗಿ ಇವತ್ತು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಆಚೆಗೆ ಹೋಗ್ಬೇಕಾಗಿತ್ತು, ಕೆಲಸ ಇತ್ತು. ಹಂಗಾಗಿ ಬೆಳಗ್ಗೆ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಆ್ಯಂಡ್ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ ಅಂತ ಕೇಳ್ಕೊತೀನಿ. ಸೊ ಈಗ ರೆಡಿ ಆಗಿಬಿಟ್ಟು ನಾನು ನಮ್ಮ ಮನೆಯವರು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಇದು ದೀಪಾವಳಿ ಹಬ್ಬದ ಟೈಮಲ್ಲಿ ವ್ಲಾಗ್ ಇದು, ಶೇರ್ ಮಾಡೋದಕ್ಕಾಗಿರಲಿಲ್ಲ. ಆವಾಗ ಮಳೆ ಸಖತ್ತು ಮಳೆ ಬರ್ತಾಯಿತ್ತು ಆ ಟೈಮಲ್ಲಿ. ನಮ್ಮ ಮನೆ ಹತ್ರ ಒಂದು ಹತ್ರ ರೋಡ್ ಈ ಥರ ಇನ್ನೂ ರೋಡೇನು ಮಾಡೇ ಇಲ್ಲ. ಹಂಗಾಗಿ ಮಳೆ ಬಂದರೆ ಈ ಥರ ಎಲ್ಲ ಆಗಿಬಿಡುತ್ತೆ. ಸೊ ಹಂಗಾಗಿ ನಾನು ಗಾಡಿಯಿಂದ ಇಳಿದ್ಬಿಟ್ಟು ನಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾಯಿದ್ದೀನಿ. ಮಳೆ ಬಂತು ಅಂದರೆ ಈ ರೋಡಲ್ಲಂತೂ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗೋದಂತೂ ಸಿಕ್ಕಾಪಟ್ಟೆ ಕಷ್ಟ. ನೋಡ್ತಾ ಇರ್ಬೋದು ಎಷ್ಟು ಎಲ್ಲ ಕೊಚ್ಚೆ ಎಲ್ಲ ಕಚಿಪಿಚಿ ಈ ಥರ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ರೋಡಂತೂ ಚೆನ್ನಾಗಿರೋ ರೋಡನ್ನ ಕಿತ್ತು ಕಿತ್ತು ರೆಡಿ ಮಾಡ್ತಾ ಇರ್ತಾರೆ. ಆದರೆ ಈ ಥರ ಚೆನ್ನಾಗಿಲ್ಲದೆ ರೋಡನ್ನು ಮಾತ್ರ ಏನೂ ರೆಡಿ ಮಾಡೋದಿಲ್ಲ. ಹಂಗೆ ಅಲ್ಲಿ ಕೊಚ್ಚೆ ರೋಡಲ್ಲಿ ಬಂದ್ವಲ್ಲ, ಅಲ್ಲಿ ಏನಾದರೂ ಮುಳ್ಳು ಮೊಳೆ ಬಿದ್ದಿದ್ವು ಅನಿಸುತ್ತೆ, ಅಲ್ಲೆಲ್ಲ ಬಿಲ್ಡಿಂಗ್ ಕಟ್ತಾಯಿದ್ರು ಪಕ್ಕದಲ್ಲಿ. ಸೊ ನಮ್ಮ ಗಾಡಿ ಕೂಡ ಪಂಚರ್ ಆಗಿತ್ತು. ಹಂಗೆ ನಮ್ಮ ಹಿಂದೆಗಡೆ ನಮ್ಮ ಚೇತನ್ ಕೂಡ ಬಂದ, ಕಟಿಂಗ್ ಶಾಪ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಅವನು ಹಿಂದೆ ನೋಡಿಬಿಟ್ಟು ಗಾಳಿನೇ ಇಲ್ವಲ್ಲ ಅಂತ ನೋಡಿದಾಗ ಅದು ಪಂಚರ್ ಆಗಿತ್ತು ಗಾಡಿ. ಹಂಗಾಗಿ ಅವನ ಗಾಡಿನ ಇಸ್ಕೊಂಡು ಹೋಗ್ತಾಯಿದ್ವಿ, ನಮ್ಮ ಗಾಡಿನ ಪಂಚರ್ ಹಾಕ್ಸು ಅಂತ ಹೇಳ್ಬಿಟ್ಟು ಕೊಟ್ವಿ. ನಮ್ಮ ಚೇತುಗೆ ದೀಪಾವಳಿ ಹಬ್ಬಕ್ಕಂತ ಹೇಳ್ಬಿಟ್ಟು ಅವರ ಕಂಪ್ನಿನಲ್ಲಿ ಗಿಫ್ಟ್ ಕೊಟ್ಟಿದ್ದರು. ಒಂದು ಸ್ವೀಟ್ ಬಾಕ್ಸು ಹಾಗೆಯೇ ರೇಷನ್ ಸಹ ಕೊಟ್ಟಿದ್ದರು. ದಸರಾದಲ್ಲಿ ಆಲ್ರೆಡಿ ಸ್ವೀಟು, ಹಣ್ಣುಗಳು ಈ ಥರದ್ದೆಲ್ಲ ಕೊಟ್ಟಿದ್ದರು. ಮತ್ತು ದೀಪಾವಳಿಗೆ ಸಹ ಕೊಟ್ಟಿದ್ದಾರೆ ರೇಷನ್ನು ಮತ್ತು ಸ್ವೀಟ್ಸ್ ಕೊಟ್ಟಿದ್ದರು. ಈಗ ಬಾಕ್ಸ್ ಎಲ್ಲ ಅನ್ಬಾಕ್ಸ್ ಮಾಡ್ತಾಯಿದ್ವಿ. ಹಂಗೆ ಇದನ್ನು ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಶೇರ್ ಮಾಡ್ತಾಯಿದ್ದೀನಿ.
ಬೇಳೆ.
ಒಂದು ಕೆ ಜಿ ಬೇಳೆ,
ಒಂದು ಕೆ ಜಿ ಉಪ್ಪು,
ಒಂದು ಪ್ಯಾಕೆಟ್ ಉಪ್ಪು,
ಹ್ಞೂ ಒಂದು ಪಾಕೀಟ್ ಎಣ್ಣೆ,
ಹಾಂ ಸಂಪಿಗೆಯವರು ಆಯಿಲು,
ಐದು ಕೆ ಜಿ ಪಾಕಿಟ್ ಒಂದು ಅಕ್ಕಿ.
ಅಕ್ಕಿ ಐದು ಕೆ ಜಿ ಐದು ಕೆ ಜಿ ಐತಲ್ಲ ಅದು,
ಹ್ಞೂ ಇದೆ. ಐದು ಕೆ ಜಿ ಗೋಧಿ ಹಿಟ್ಟು.
ಗೋಧಿ ಹಿಟ್ಟು ಐದು ಕೆ ಜಿ. ಹಾಂ, ಇಷ್ಟು ದಿನಸಿ ಕೊಟ್ಟವ್ರೆ.
ಒಳಗೆ ಬಾಕ್ಸ್ನಾಗ ಇಕ್ಕಿಲ್ಲ, ಇದ್ರಾಗ ಇಕ್ಕಿಲ್ಲ.
ಯಾವ ಬಾಕ್ಸ್ನಾಗ ಹಾಕಿತ್ತೇಳು? ಸದ್ಯಕ್ಕೆ ಅದ್ರಾಗ ಇರಲಿ ಬಿಡು, ಯಾವ್ದು ಬೇಕಾದಂತಾಗ
ಇದ್ರಾಗ ಒಂದು ದಿವಸ ಉಳ್ಕೋಬೇಕಲ್ಲ ಒಂದು ಸ್ವಲ್ಪ.
ಹ್ಞೂ, ಅದನ್ನ ತಕ್ಕ ಕಡಿಕೆ ಮ ಇದು ಗೋಧಿ ಹಿಟ್ಟು ತೆಗಿ.
ಅಕ್ಕಿ ಚೆನ್ನಾಗಿದ್ದಂಕದ ಅಕ್ಕಿ ಸಣ್ಣ.
ಸೋನಾ ಮಸೂರಿ ಅಕ್ಕಿ ಅದು, ಅದಕ್ಕೆ ಸಣ್ಣದಾಗೈತೆ.
ಹೌದಾ? ಹ್ಞೂ, ಸರಿ.
ಚೆನ್ನಾಗಿ ಕೊಟ್ಟಾರಲ್ಲ ದಿನಸಿ.
ಹ್ಞೂ
ದೀಪಾವಳಿ ಗಿಫ್ಟ್ ಚೇತು ಕೊಟ್ಟಿರೋದು.
ಹ್ಞೂ.
ಸ್ವೀಟು ಕೊಟ್ಟರೆ, ಸ್ವೀಟ್ ಬಾಕ್ಸ್ ಫ್ರಿಜ್ನಾಗ ಐತೆ.
ಸಾರು ಮಾಡೋಕೆ, ಅದು ಮಾಡೋಕೆ, ಅನ್ನ ಮಾಡೋಕೆ,
ಅನ್ನ ಮಾಡೋಕ್ಕೆ ಗೊತ್ತಿಲ್ಲೇನು ಎಲ್ಲರಿಗೂ.
ತಿಂಡಿ ಮಾಡೋಕೆ, ತಿಂಡಿ ಮಾಡೋಕೆ.
ಸೀನಪ್ಪ ಕೊಟ್ಟರೆ ಡ್ರೈ ಫ್ರೂಟ್ಸ್. ಇನ್ನು ನಮ್ಮನೆಯವ್ರಿಗೆ ಅವ್ರ ಕಂಪನಿನಲ್ಲಿ ಡ್ರೈ ಫ್ರೂಟ್ಸ್ ಕೊಟ್ಟಿದ್ದರು, ಈ ಥರ ಬ್ಯಾಗಲ್ಲಿ ಹಾಕ್ಬಿಟ್ಟು. ಆಲ್ರೆಡಿ ಒಂದು ಅರ್ಧದಷ್ಟು ಆಲ್ರೆಡಿ ಡ್ರೈ ಫ್ರೂಟ್ಸ್ನ ತಿಂದ್ಬಿಟ್ಟು ಖಾಲಿ ಮಾಡಿದ್ವಿ. ಇವಾಗ ವೀಡಿಯೋನ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಬ್ಯಾಗಲ್ಲಿ ಹಾಕ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು ಬ್ಯಾಗಂತೂ. ಹಾಗೆ ಈ ಡಬ್ಬಿಗಳಿದಾವಲ್ಲ ಅವು ಗಾಜಿನವು. ಈ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆದಮೇಲೆ ಬೇರೆ ಏನಾದರೂ ಹಾಕ್ಕೊಂಡು ಇಟ್ಕೊಳ್ಳೋಕೆ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಅದರೊಳಗೆ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಇಟ್ಕೋಬೋದು. ಚೆನ್ನಾಗಿದ್ವು. ಆದರೆ ಎತ್ತಾಕಿದ್ರೆ ಗಾಜಿನವೆಲ್ಲ ಒಡೆದೋಗ್ತವೆ ಅಷ್ಟೇ, ನೋಡಿಕೊಂಡು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ ನಾಲ್ಕು ಡ್ರೈ ಫ್ರೂಟ್ಸ್ನ ಕೊಟ್ಟಿದ್ದರು. ಪಿಸ್ತಾ, ಗೋಡಂಬಿ, ಬಾದಾಮಿ, ಅದು ದ್ರಾಕ್ಷಿ ಎಲ್ಲ ತಿಂದು ಖಾಲಿ ಮಾಡಿ ಇಷ್ಟು ಉಳಿದಿದ್ದಾವೆ ಇನ್ನು. ಒಂದು ಬೌಲಿಗೆ ಹಾಕಿ ನೆನೆಸು, ಹಂಗೆ ಹಾಕಿದರೆ ಟೇಬಲ್ ಮೇಲೆ. ಪಿಸ್ತಾ ಎರಡು ಪಿಸ್ತಾ, ಎರಡು ಬಾದಾಮಿ, ಎರಡು ಗೋಡಂಬಿ, ಎರಡು ನಾಲ್ಕು ಬಾದಾಮಿ, ಒಂದು ಹತ್ತು ದ್ರಾಕ್ಷಿ.
ಗೋಡಂಬಿ. ಹನ್ನೊಂದು.
ಹೆಂಗೆ ನೈಟು ಬೀಟ್ರೂಟ್ ಪಲ್ಯ ಮಾಡಿದ್ದು ಹಂಗೆ ಇತ್ತು, ಮಿಕ್ಕಿತ್ತು. ಹಂಗಾಗಿ ಅದ್ರ ಜೊತೆಗೆ ಚಪಾತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಚಪಾತಿ ಹಿಟ್ಟೆಲ್ಲ ಕಲಸಿ ಇಡ್ತಾಯಿದ್ದಾರೆ. ಆ ಚಪಾತಿ ಹಿಟ್ಟು ಕಲಸಿ ಒಂದು ಹಾಫ್ ಆನ್ ಅವರ್ ಇಟ್ಟರೆ ಚಪಾತಿ ಚೆನ್ನಾಗಿ ಸ್ಮೂತಾಗಿ ಬರ್ತಾವಲ್ವ ಬೇಯಿಸಿದ ಮೇಲೆ, ಹಂಗಾಗಿ. ಸೊ ವ್ಲಾಗು ಇಷ್ಟ ಆಗಿರುತ್ತೆ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ವೀಡಿಯೋದೊಂದಿಗೆ ಸಿಗೋಣ. Thanks for watching.